ಓಂ ಶ್ರೀ ಸೌತಡ್ಕ ಶ್ರೀ ಮಹಾಗಣಪತಿಯೇ ನಮೋ ನಮಃ. ಈ ಗಣಪತಿ ಮತ್ತು ಈ ವಾಸ್ತು ವೃಕ್ಷ, ಈ ದೇವವೃಕ್ಷ ನನ್ನ ಮನೆಗೆ ಬಂದ ನಂತರ ನಾನು ಅದು ಹೇಳಿಕೊಳ್ಳಲಾಗದಿದ್ದಂಥ ಅನುಭವಗಳನ್ನೆಲ್ಲ ನಾನು ಕಾಣ್ತಾ ಇದ್ದೇನೆ. ಆದ ಕಾರಣ uppinangadi Shri Kailar Rajagopala Bhat ಗುರೂಜಿಯವರಿಗೆ ನನ್ನ ಅನಂತ ಕೋಟಿ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಆ ಗುರೂಜಿಯಿಂದಾಗಿ ನಾನು, ನನ್ನ ಪತಿ, ನನ್ನ ಇಬ್ಬರು ಮಕ್ಕಳು ಈ ದಿನ ಜೀವಂತವಾಗಿ ಇರೋದಕ್ಕೆ ಸಹಾಯ ಮಾಡಿದ್ದಾರೆ. ಕಾರಣ, ನಾನು ಕೆಲವು ದಿನಗಳ ಹಿಂದೆ ಅದೆಷ್ಟು ಕಠಿಣವಾದ ದಿನ ಅನುಭವಿಸಿದ್ದೇನೆ ಅಂತೇಳಿ ಹೇಳಿದರೆ ಇವತ್ತು ಅದನ್ನು ನೆನೆಸಿಕೊಳ್ಳೋದಕ್ಕೂ ಭಯ ಆಗ್ತಾಯಿದೆ. ಕಾರಣ, ನಾನು ನನ್ನ ಕುಟುಂಬದವರು ಮಾಡಿದ ದ್ರೋಹದಿಂದ ನನಗೆ ಮನೆ ಕೂಡ ಇಲ್ಲ. ಮನೆಯಿಂದ ಮಧ್ಯರಾತ್ರಿ ಹೊರಗಾಕಿದ್ರು. ಕಾಡಲ್ಲಿ ಬಂದು ಬೆಳಗ್ಗೆ ಮಾಡಿದೆವು. ಮೂರು ನಾಲ್ಕು ಕಂಬ ಹಾಕಿಕೊಂಡು ಒಂದು ಶೆಡ್ ಕಟ್ಟಿ ಕುಳಿತೆವು. ಅಲ್ಲಿ ಕೂಡ ಬಂದು ನನ್ನ ತಾಯಿಯಿಂದ ನನಗೆ ಬರಬೇಕಾದ ಜಾಗವನ್ನು ಅವರಿಗೆ ಬರೆದು ಕೊಡೋದಕ್ಕೆ ಬೇಕಾಗಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚುವುದಕ್ಕೆ ಕೂಡ ಬಂದರು. ಒಂದೆರಡು ಸಹ ಸಮಸ್ಯೆ ಕೊಟ್ಟಿಲ್ಲ. ಎಲ್ಲಿ ಹೋದರೂ ನನಗೆ ಯಾವ ಹೊತ್ತಿಗೆ ಏನು ಮಾಡ್ತಾರೆ ಅನ್ನುವ ಹೆದರಿಕೆಯಲ್ಲಿ ನಾನು ಬದುಕ್ತಾ ಇದ್ದೆ. ಅದೇ ಸಮಯದಲ್ಲಿ ನನ್ನ ಪತಿಗೆ ಹೃದಯಾಘಾತವಾಗಿ ಅವರಿಗೆ ಇದ್ದ ಕೆಲಸ ಕೂಡ ಹೊರಟೋಯಿತು. ಯಾವುದೇ ವರಮಾನ ಇಲ್ಲ, ಊಟಕ್ಕೂ ಕಷ್ಟವಾಗಿ ಹೋಯಿತು. ಅಂಥ ಸಮಯದಲ್ಲಿ ನಾನು ನನಗೆ ಗೊತ್ತಿರುವ ಒಬ್ಬರ ಹತ್ರ ಹೋಗಿ, ನೀವು ಗದ್ದೆಗೆ ಹೊಡೆಯುವಂಥ ಕೀಟನಾಶಕ ಇದ್ದರೆ ನನಗೆ ಒಂದು ಸ್ವಲ್ಪ ಬೇಕಾಗಿತ್ತು ಅಂತ ಕೇಳಿದಾಗ ಅವ್ರು ಹೇಳಿದರು, ನಿನಗೇಕೆ ಅದು, ಏನಿವತ್ತು ನೀನು ಒಂಥರ ಇದೆಯಲ್ಲ, ನಿನ್ನ ಮೂಡ್ ಸರಿ ಇಲ್ಲ, ಏನು ವಿಶೇಷ ಅಂತ ಕೇಳಿದರು. ಆವಾಗ ನಾನು ಸಹಿಸಲಾಗದೆ ನನ್ನ ದುಃಖವನ್ನೆಲ್ಲ, ನನ್ನ ಸಮಸ್ಯೆಗಳನ್ನೆಲ್ಲ ಅವ್ರ ಮುಂದೆ ಹೇಳಿಕೊಂಡೆ. ಆಗ ಅವ್ರು ಹೇಳಿದರು, ನೋಡಮ್ಮ, ನೀನು ಇಂಥ ಕೆಟ್ಟ ಕೆಟ್ಟ ನಿರ್ಧಾರಕ್ಕೆ ಬರಬೇಡ. ಕಾರಣ, ಎಲ್ಲ ದಾರಿ ಮುಚ್ಚಿರುವಾಗ ಯಾವುದಾದ್ರೂ ಒಂದು ದಾರಿ ಓಪನ್ ಆಗೇ ಇರುತ್ತೆ. ಅದೇ ಥರ ನಾನೊಂದು ನಂಬರ್ ಕೊಡ್ತೇನೆ, ಆ ನಂಬರಿಗೆ ನೀನು ಕರೆ ಮಾಡು, ನಿನ್ನ ಜೀವನವೇ ಬದಲಾಗೋ ಸಾಧ್ಯತೆ ಇದೆ. ಕಾರಣ, ಅವರದ್ದೊಂದು ಯೂಟ್ಯೂಬ್ ಕೂಡ ಇದೆ, ಯೂಟ್ಯೂಬ್ನಲ್ಲಿ ಕೂಡ ಅವರ ಕಾರ್ಯಕ್ರಮ ಬರ್ತಾ ಇದೆ, ಅದನ್ನು ಕೂಡ ನೀನು ನೋಡು ಅಂತ ಹೇಳಿ ಒಂದು ನಂಬರ್ ಕೊಟ್ಟರು. ಆ ನಂಬರ್ ತಗೊಂಡು ಬಂದು ನಾನು ಕರೆ ಮಾಡಿದೆ. ಕರೆ ಮಾಡಿದಾಗ ಆ ನಂಬರು uppinangadi Shri Kailar Rajagopala Bhat ಗುರೂಜಿಯವರದಾಗಿತ್ತು. ಅವರು ನನ್ನನ್ನು ನೋಡೂ ಇಲ್ಲ, ನನ್ನ ಪರಿಚಯವೂ ಇಲ್ಲ, ನನಗೂ ಅವರು ಯಾರು ಅಂತಲೂ ಗೊತ್ತಿರಲಿಲ್ಲ. ನಾನು ಅವರನ್ನು ಮಾತಾಡ್ತಿರುವಾಗಲೇ ಏನೋ ಒಂದು ಯಾವುದೋ ಜನ್ಮದ ಸಂಬಂಧ ಅಂತ ಅನಿಸೋಯ್ತು. ನಾನು ಎಲ್ಲ ವಿಚಾರವನ್ನು ಅವರ ಹತ್ರ ಎಲ್ಲ ವಿಷಾದವಾಗಿ ನನಗೆ ನಡೆದಂಥ ನಡೆಯುತ್ತಿರುವಂಥ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡೆ. ಆಗ ಅವರು ಅಷ್ಟೊಂದು ಸಣ್ಣ ಮನಸ್ಸಂತೇಳಿ ಹೇಳಿದರೆ ಅವರು ಎಲ್ಲವನ್ನು ಅರ್ಥ ಮಾಡಿಕೊಂಡು ತಕ್ಷಣ ನನ್ನ ಹತ್ರ ಹೇಳಿದರು, ನೋಡು, ನೀನು ಯಾವುದನ್ನು ಚಿಂತೆ ಮಾಡಬೇಡ, ಸಮಾಧಾನ ಆಗಿರು, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಕೆಲಸ ಮಾಡಿ, ನೀನು ನಿನ್ನ ಅಡ್ರೆಸ್ಸನ್ನು ಕರೆಕ್ಟಾಗಿ ನನಗೆ ಹೇಳು, ನಾನೊಂದು ದೇವವೃಕ್ಷ ವಾಸ್ತು ಗಿಡವನ್ನು ನಿನಗೆ ಕಳಿಸಿಕೊಡ್ತೇನೆ, ನಿನಗೆಲ್ಲ ಒಳ್ಳೆಯದಾಗತ್ತೆ, ನೀನು ಯಾವುದನ್ನು ಚಿಂತೆ ಮಾಡಬೇಡ, ಸಮಾಧಾನ ಆಗಿರು ಅಂತೇಳಿ ಹೇಳಿದರು. ಅದಾದ ನಂತರ ಕೆಲವೇ ದಿನಗಳಲ್ಲಿ ನನ್ನ ಮನೆಗೆ ವಾಸ್ತು ಗಿಡ ಅನ್ನುವ ಆ ದೇವವೃಕ್ಷವನ್ನು ಕಳಿಸಿಕೊಟ್ಟಿದ್ದರು. ನೋಡಿ, ಇಲ್ಲಿದೆಯಲ್ಲ, ಇದೆಯೇ. ಇದನ್ನು ನಾನು ನಿತ್ಯ ಕೈಲಾರ ರಾಜಗೋಪಾಲ್ ಭಟ್ ಗುರೂಜಿಯವರು ಹೇಳಿದಂತೆ ಅದನ್ನು ಪೂಜೆ ಮಾಡ್ತಾ, ಅದನ್ನು ಪ್ರಾರ್ಥನೆ ಮಾಡ್ತಾ, ಆ ಗಿಡದ ಮುಖಾಂತರ ನಾನು ಕೈಲಾರ ರಾಜಗೋಪಾಲ ಭಟ್ರವರನ್ನು ನೋಡ್ತಾ ಅವರೇ ನನ್ನ ಗುರುಗಳೆಂದು ಭಾವಿಸಿಕೊಂಡು ಯಾವ ಜನ್ಮದ ಸಂಬಂಧವೇನೋ ಆ ದೇವರು ಕೊಟ್ಟಂಥ ಒಂದು ವರ ಅಂತ ತಿಳ್ಕೊಂಡು ಭೂಮಿಗೆ ಬಂದ ಭಗವಂತನೇ ಅವರಾಗಿರ್ಬೋದು. ದೇವರು ನೇರಿಟ್ಟು ಮಾತಾಡೋದಿಲ್ಲ. ಆದರೆ ಈ ಗುರೂಜಿ ನನ್ನಲ್ಲಿ ಎಲ್ಲ ಸಮಸ್ಯೆಗಳನ್ನು ನಾನು ಹೇಳ್ಕೊಂಡಾಗಲೂ ಆ ಗಣಪತಿಯೇ ಮಾತಾಡಿದಂತೆ ನನ್ನ ಹತ್ರ ಎಲ್ಲ ವಿಚಾರವನ್ನು ಸಮಾಧಾನವಾಗಿ ಮಾತಾಡ್ತಾರೆ. ಎಲ್ಲ ವಿಚಾರವನ್ನು ಎಲ್ಲದನ್ನು ನನಗೆ ಅಷ್ಟು ಪರಿಹಾರ ಸಿಕ್ಕಿದೆ ಇಲ್ಲಿವರೆಗೆ ಅಂತೇಳಿ ಹೇಳಿದರೆ ನಾನು ಬದುಕೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ನನ್ನ ಮಕ್ಕಳನ್ನು ಕರ್ಕೊಂಡು ನಾನು ಕಾಡಲ್ಲಿ ವಾಸ ಮಾಡ್ತಾಯಿದ್ದೆ. ಯಾಕೆಂದರೆ ಇವರು ಯಾವ ಹೊತ್ತಿಗೆ ಬಂದು ಏನು ಮಾಡ್ತಾರೋ ಅನ್ನೋ ಭಯದಿಂದ ನಾನಿದ್ದೆ. ಆದರೆ ಇದ್ದಕ್ಕಿದ್ದಂತೆ ನನ್ನ ಮನಸ್ಸಿನಲ್ಲಿ ಏನೋ ಒಂದು ರೀತಿ ಧೈರ್ಯ, ನನಗೆ ಏನೂ ಆಗೋದಿಲ್ಲ, ದೇವರಿದ್ದಾನೆ, ಮನೆಗೆ ಹೋಗು ಅನ್ನೋ ಒಂದು ಯಾರೋ ಒಂದು ಕರೆದುಕೊಂಡು ಬಂದಷ್ಟೊಂದು ಶಕ್ತಿ ನನ್ನ ಮನಸ್ಸಿಗೆ. ಅದೇ ಗುಡಿಸಲಿಗೆ ಮತ್ತೆ ವಾಪಸ್ ಬಂದೆ. ಯಾರು ಏನೇ ಹೇಳಿದರು ಸುತ್ತಮುತ್ತಲು ಕಲ್ಲು ಬಿಸಾಡಿದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ, ಆದರೂ ಕೂಡ ನನಗೆ ಭಯವೇ ಆಗಲಿಲ್ಲ. ನನ್ನ ಜೊತೆಯಲ್ಲಿ ದೇವರಿದ್ದಾರೆ, ಕೈಲಾರ Rajagopal Bhat ಗುರೂಜಿಯವರಿದ್ದಾರೆ. ಆ ನಂಬಿಕೆ ಮಾತ್ರ ನನ್ನ ಮಕ್ಕಳಿಗೂ ಅದೇ ನಂಬಿಕೆಯನ್ನು ತುಂಬಿಸಿ, ಏನು ಹೆದರಬೇಡಿ, ದೇವರಿದ್ದಾನೆ, ಈ ದೇವರನ್ನು ಪ್ರಾರ್ಥನೆ ಮಾಡಿ, ದೇವರ ಮೀರಿ ಯಾರಿಗೆ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಹೇಳಿ ನನ್ನ ಮಕ್ಕಳಿಗೆ ಧೈರ್ಯ ತುಂಬಿ ನಾವು ಇದೇ ಗುಡಿಸಲಲ್ಲಿ ನಿಂತೆವು. ಅದಾದ ನಂತರ ಏನೇನು ಅವರಿಗೆ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಅವರನ್ನು ನಾನು ಹೊಡೆದೆ ಅಂತ ಹೇಳಿ ಕ್ರಿಮಿನಲ್ ಕೇಸ್ ಹಾಕಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದಾರೆ. ಆ ಕಂಪ್ಲೇಂಟಿನ ಸಮಯದಲ್ಲೂ ಕೂಡ ನಾನು ಕೈಲಾರ Rajagopal Bhat ಗುರೂಜಿಯವರ ಹತ್ರ ಹೀಗೆ ನಡೆದಿದೆ, ನಾನು ಏನು ಮಾಡೋದು ಗುರೂಜಿ, ಈಗ ವಕೀಲರ ಹತ್ರ ಜಾಮೀನು ಕೇಳಲಿಕ್ಕೆ ಹೋದರೆ ಜಾಮೀನು ಮಾಡೋದಕ್ಕೆ ಅವು ಹದಿನೈದು ಸಾವಿರ ರೂಪಾಯಿ ಬೇಕು ಅಂತೇಳಿ ಹೇಳ್ತಾರೆ, ನನ್ನ ಹತ್ರ ದುಡ್ಡಿಲ್ಲ, ನಾನು ಎಲ್ಲಿ ಹೋಗೋದು, ಏನು ಮಾಡೋದು ಗುರೂಜಿ, ನಂಗೆ ದಾರಿ ತೋರಿಸಿ ಅಂತ ಕೇಳಿದಾಗ ಅವ್ರು ಹೇಳಿದರು, ನೀನೇನು ಹೆದರಬೇಡ, ನಾನು ದೇವರನ್ನು ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿದ್ರು. ಅದೇ ಸಮಯದಲ್ಲಿ ನಮ್ಮ ಶಾಲೆಯಲ್ಲಿ ಜ್ಯೋತಿ ಮೇಡಮ್ ಅಂತೇಳಿ ಒಬ್ಬರು, ಅವರು ಕೂಡ ಒಬ್ಬರನ್ನು ಪರಿಚಯ ಮಾಡಿಕೊಟ್ರು. ಅವರ ಹೆಸರು ಕೂಡ ರಾಜಗೋಪಾಲ್ ಸರ್ ಅಂತ. ಆ ರಾಜಗೋಪಾಲ್ ಸರ್ ಯಾರು ಏನು ಅವರ ಪರಿಚಯ ಕೂಡ ನನಗಿಲ್ಲ. ಆದರೆ ಅವರು ಒಂದು ನಂಬರ್ ಕೊಟ್ಟರು, ಆ ನಂಬರಿಗೆ ಕಾಲ್ ಮಾಡು, ನಿನಗೆ ಅವರು ಸಹಾಯ ಮಾಡ್ತಾರೆ ಅಂತೇಳಿ ಹೇಳಿದರು. ಅದರಲ್ಲಿ ಎಲ್ಲ ವಿಷಯವನ್ನು ಹೇಳಿದ ತಕ್ಷಣ ನನಗೆ ಈಗೀಗ ದುಡ್ಡು ಬೇಕು, ಹದಿನೈದು ಸಾವಿರ ರೂಪಾಯಿ ಕೇಳ್ತಿದ್ದಾರೆ ವಕೀಲರು, ಅವರಿಗೆ ಕೊಟ್ಟರೆ ಮಾತ್ರ ಜಾಮೀನಿಗೆ ಅವರೇನೋ ನೋಟಿಸ್ ಕೊಡ್ತಾರಂತೆ ಎಲ್ಲ ಹೇಳಿದೆ. ಆಗ ಅವ್ರು ಹೇಳಿದರು, ನೀನೇನು ಹೆದರಬೇಡ, ಸೀದಾ ಟೇಷನಿಗೆ ಹೋಗು, ಜಾಮೀನು ಮಾಡೋ ಜವಾಬ್ದಾರಿ ನಂದು ಅಂತೇಳಿ ಹೇಳಿದರು. ಅವ್ರು ಯಾರು ಏನು ಒಂದೂ ಗೊತ್ತಿಲ್ಲ ನನಗೆ. ಇದೆಲ್ಲ ಭಯಂಕರ, ಅದು ಹೇಳಿಕೊಳ್ಳಿಕ್ಕಾಗದಿದ್ದಷ್ಟು ದೊಡ್ಡ ಆಶ್ಚರ್ಯ ಆಗಿದೆ. ಗಣಪತಿಯೇ ನನ್ನ ಮುಂದೆ ಬಂದು ಹೇಳಿದರು, ಅಷ್ಟೊಂದು ನಂಬಿಕೆ ನನಗಿದೆ. ಆ ಕೈಲಾರ Rajagopal Bhat ಗುರೂಜಿಯವರಿಗೆ ಯಾವ ಜನ್ಮದ ಋಣವೋ ಏನೋ, ನಾನು ಅದನ್ನು ಹೇಗೆ ತೀರಿಸೋದು ಅಂತ ನನಗೆ ಗೊತ್ತಿಲ್ಲ. ಆದರೆ ಇದೆಲ್ಲ ಅಷ್ಟೊಂದು ಆಶ್ಚರ್ಯದಲ್ಲಿ ಸೀದಾ ಪೊಲೀಸ್ ಸ್ಟೇಷನಿಗೆ ಹೋದಾವಾಗ ಪೊಲೀಸ್ನವ್ರು ಹೇಳಿದರು, ನೋಡಮ್ಮ ನೀನೇನು ಭಯಪಡಬೇಡ, ಅಂಥ ವಿಷಯ ಏನೂ ಇಲ್ಲ, ಅವ್ರು ನಿಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತುಂಟು, ಆದರೆ ಅವರು ಕಂಪ್ಲೇಂಟ್ ಕೊಟ್ಟ ಕಾರಣ ನಮ್ಮ ಕರ್ತವ್ಯ ನಾವು ಮಾಡಬೇಕಾಗಿದೆ, ಅದಕ್ಕೆ ನಿಮ್ಮನ್ನು ಕರೆದು ವಿಚಾರಿಸಿದ್ದು, ಮತ್ತು ಅಗತ್ಯ ಇದ್ದರೆ ನಾನು ಕರಿತೇನೆ, ಭಯಪಡುವ ವಿಚಾರ ಏನಿಲ್ಲ, ನೀವು ಮನೆಗೆ ಹೋಗಿ ಅಂತೇಳಿ ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಪೊಲೀಸ್ನವ್ರು ನಮ್ಮನ್ನು ನನ್ನ ಹತ್ರ ಮಾತನಾಡಿ ಮನೆಗೆ ಕಳಿಸಿಕೊಟ್ರು.
ಇಷ್ಟೊಂದು ಕಠಿಣವಾದ ಪರಿಸ್ಥಿತಿಯಲ್ಲಿ ಕೂಡ ಇಷ್ಟೊಂದು ಹೂವೆತ್ತಿದಷ್ಟು ಸುಲಭದಲ್ಲಿ ಆಗಿದ್ದು, ಇದು ಎಷ್ಟು ಯಾರು ಹೇಳಿದರೂ ನನಗೆ ಅದನ್ನು ನಂಬಲಿಕ್ಕೆ ನನಗೆ ನನಗೆ ನಂಬಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ, ಆ ಪರಿಸ್ಥಿತಿಯಲ್ಲಿ ನಾನು ಪೊಲೀಸ್ ಸ್ಟೇಷನ್ ಹೋಗಿ ಕಾಲಿಡುವಾಗಲೇ ನನಗೆ ಮೈ ಕೈ ಇಡೀ ನಡುಗ್ತಾ ಇತ್ತು. ಆದರೆ ಪೊಲೀಸ್ನವರು ಬಂದು ಅಷ್ಟು ಕೂಲಾಗಿ ನನಗೆ ಸುಲಭವಾಗಿ ಹೇಳಿ ಕಳಿಸಿದರು. ಅದು ಆ ದೇವರೇ ಅವರಿಂದ ಹೇಳಿ ಹೇಳಿಸಿದ್ದು ಅಂತ ನಾನು ನಂಬಿದ್ದೇನೆ. ಅದೇ ಥರ ನನ್ನಂತೆ ಎಷ್ಟೋ ಜನ ಕಷ್ಟಪಟ್ಟು ಇದೇ ಥರ ಏನೂ ದಿಕ್ಕಿಲ್ಲ, ಕಣ್ಣು ಕೈ ದಾರಿಯೇ ಇಲ್ಲ ಬೇರೆ ಅಂತ ಹೇಳಿ ಕಂಗೆಟ್ಟು ನಿಂತಿರುವ ಸಮಯದಲ್ಲಿ ಯಾರೂ ಕೆಟ್ಟ ನಿರ್ಧಾರ ತೆಕ್ಕೊಳ್ಬೇಡಿ. ಯೂಟ್ಯೂಬ್ ಚಾನಲಲ್ಲಿ kailar Rajagopal Bhat ಗುರೂಜಿಯವರ ಎಲ್ಲ ಕಾರ್ಯಕ್ರಮವೂ ಬರ್ತಾ ಇದೆ, ಅದನ್ನು ನೋಡಿ ಮತ್ತು ಅವರಿಂದ ಸಹಾಯ ಪಡೆದುಕೊಳ್ಳಿ, ಅವರನ್ನು ಫಾಲೋ ಮಾಡಿ, ಅವರಿಗೆ ಹೆಲ್ಪ್ ಮಾಡಿ. ಅವರಿಗೆಲ್ಲ ಎಲ್ಲ ರೀತಿಯಲ್ಲೂ ಎಲ್ಲರಿಗೂ ಸಹಾಯ ಮಾಡ್ತಾರೆ ಅವರು. ಎಲ್ಲ ರೀತಿಯಲ್ಲೂ ನಮ್ಮ ಕಷ್ಟಗಳನ್ನು ಅವರು ಅಷ್ಟೊಂದು ಒಂದೊಂದು ಮಾತನ್ನು ಕೂಡ ಅಷ್ಟೊಂದು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅವರು ನಮ್ಮ ಮನೆಯವರು, ನನ್ನ ಕುಟುಂಬದವರೇ ನನಗೆ ಮಾಡಿದರು ಸಾವಿರಾರು ರೀತಿಯ ನೋವು ದುಃಖ ದಾರಿದ್ರ್ಯಗಳನ್ನು ತಂದೊಡ್ಡಿದರು. ಆದರೆ ಇವರು ನನಗೆ ಅದು ಆ ಗಣಪತಿಯೇ ಒಂದು ಭೂಮಿಗೆ ಬಂದು ನನಗೆ ಸಹಾಯ ಮಾಡಿದಂತೆ ಪ್ರತಿ ಒಂದು ವಿಚಾರದಲ್ಲೂ ನನಗೆ ಅಷ್ಟು ಸಹಾಯ ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ಇವರ ಸಹಾಯ ಪಡ್ಕೊಂಡು ನಿಮ್ಮ ಬದುಕಿನಲ್ಲೂ ಬೆಳಕನ್ನು ಕಂಡುಕೊಳ್ಳಿ ಅಂತ ನಾನೆಲ್ಲವರಲ್ಲಿಯೂ ಪ್ರಾರ್ಥನೆ ಮಾಡ್ತೇನೆ. ಹಾಗೆ kailar Rajagopal Bhat ಗುರೂಜಿಯವರಿಗೆ ಅನಂತ ಕೋಟಿ ಧನ್ಯವಾದಗಳು. ಆ ದೇವರು ನಿಮಗೂ ಆಯುರ ಆರೋಗ್ಯವನ್ನು ಕೊಟ್ಟು ನನ್ನಂತಹ ಅದೆಷ್ಟೋ ಜನಗಳ ಜೀವನದಲ್ಲಿ ಬೆಳಕಾಗಿ ನೀವು ಇರಬೇಕು ಅಂತ ನನ್ನ ಪ್ರಾರ್ಥನೆ ಗುರೂಜಿ. ಧನ್ಯವಾದಗಳು ಗುರೂಜಿ.